ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Zee Kannada ವಾಹಿನಿ ಪ್ರಸಾರವಾಗ್ತಿರುವಂಥ Karna ಧಾರಾವಾಹಿಯ ಕತೆ ಯಾವ ರೀತಿ ಸಾಗ್ತಾ ಇದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು Karna ಧಾರಾವಾಹಿಯಲ್ಲಿ ಕಿಡ್ನಾಪ್ನಿಂದ ತಪ್ಪಿಸಿಕೊಂಡು ಬಂದಿರುವ ತೇಜಸ್ ತನ್ನ ಅಪಹರಣಕ್ಕೆ ಕರ್ಣನೇ ಕಾರಣ ಎಂದು ತಪ್ಪಾಗಿ ಭಾವಿಸಿದ್ದಾನೆ. ಅನಿರೀಕ್ಷಿತವಾಗಿ ಫೋನ್ನಲ್ಲಿ ನಿತ್ಯಾಳ ಧ್ವನಿ ಕೇಳಿದಾಗ ಆತನ ಸ್ಥಿತಿ ತಿಳಿದ ನಿತ್ಯ ತನ್ನನ್ನು ತೊರೆದು ಹೋದದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾಳೆ. ಇನ್ನು Karna ಧಾರಾವಾಹಿಯಲ್ಲಿ ಸದ್ಯ ತೇಜಸ್ನ ಆಗಮನವಾಗಿದೆ. ಕರ್ಣನೇ ತನ್ನನ್ನು ಕಿಡ್ನಾಪ್ ಮಾಡಿದ್ದು ಎಂದು ಆತ ತಪ್ಪು ತಿಳಿದುಕೊಂಡಿದ್ದಾನೆ. ಇದಕ್ಕೆ ಕಾರಣ ಕಿಡ್ನಾಪ್ ಮಾಡಿಸಿದ್ದ ರಮೇಶ್ ತನ್ನ ರೌಡಿಗಳ ಬಳಿ ಫೋನ್ ಮಾಡಿಸಿದಾಗ ಕರ್ಣನ ಹೆಸರನ್ನ ಹೇಳಿರುವಂತದ್ದು. ಇದೀಗ ಆಕಸ್ಮಿಕವಾಗಿ ತೇಜಸ್ ಮತ್ತು ನಿಧಿಯ ಭೇಟಿಯಾಗಿದೆ. ಅತ್ತ ಸಂಜಯ್ ಮತ್ತು ರಮೇಶ್ಗೆ ತೇಜಸ್ ಒಪ್ಪಿಸಿಕೊಂಡಿರೋದು ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲೇ ನಿತ್ಯಾಳ ಮೇಲೆ ಅವರು ಕಣ್ಣಿಟ್ಟಿದ್ದಾರೆ. ಅವಳಿಗೆ ಬರುವ ಕರೆಗಳ ಮೇಲೂ ಕೂಡ ಸಂಜಯ್ ಗಮನ ಇಟ್ಟಿದ್ದಾನೆ. ಆದರೆ ನಿಧಿ ಕರ್ಣನ ಫೋನ್ಗೆ ಕಾಲ್ ಮಾಡಿ ನಿತ್ಯಾಳಿಗೆ ಕೊಡುವಂತೆ ಹೇಳುತ್ತಾರೆ. ಅತ್ತ ಕಡೆಯಿಂದ ತೇಜಸ್ ಧ್ವನಿ ಕೇಳುತ್ತಿದ್ದಂತೆಯೇ ನಿತ್ಯ ಕೆಂಡಾಮಂಡಲವಾಗಿದ್ದಾರೆ. ಹೇಗಿದೆಯಾ ಎಂದು ತೇಜಸ್ ಕೇಳಿದಾಗ ಅವನಿಗೆ ಏನಾಗಿತ್ತು ಎನ್ನುವುದನ್ನು ತಿಳಿಯದ ನಿತ್ಯ ಕೈಕೊಟ್ಟು ಓಡಿ ಹೋದ ಬಗ್ಗೆ ಕಿಡಿಕಾರಿದ್ದಾಳೆ. ತಾನು ಅನುಭವಿಸಿದ ನೋವಿನ ಸರಮಾಲೆಗಳ ಬಗ್ಗೆ ತಿಳಿಸಿದ್ದಾರೆ. ನಿನ್ನ ಮುಖ ನೋಡೋಕ್ಕೂ ಅಸಹ್ಯ ಆಗುತ್ತೆ ಎಂದಿದ್ದಾರೆ ನಿತ್ಯ. ಅತ್ತ ನಿಧಿ ಫೋನ್ ತೆಗೆದುಕೊಂಡು ಮೊದಲು ಇಬ್ಬರು ಕುಳಿತು ಮಾತನಾಡಿ ಆಮೇಲೆ ಏನು ಎನ್ನುವುದನ್ನು ಗೊತ್ತಾಗುತ್ತೆ ಎಂದಿದ್ದಾಳೆ. ಅಲ್ಲಿ ಕರ್ಣ ಇರೋ ವಿಷಯಕ್ಕೆ ತೇಜಸ್ ಕೂಡ ಬೇಡ ಅಂತ ಇಲ್ಲಿ ಹೇಳ್ತಾರೆ. ಇನ್ನು ಮುಂಬರುವಂತಹ ಸಂಚಿಕೆಗಳಲ್ಲಿ ತೇಜಸ್ ಮತ್ತು ನಿತ್ಯ ಭೇಟಿ ಆಗುತ್ತಾ ಅಂತ ಕಾದ್ ನೋಡ್ಬೇಕಾಗಿರುವಂಥದ್ದು. ಇನ್ನೊಂದು ಕಡೆ ನಿತ್ಯ ಮೇಲೆ ಕಣ್ಣಿಟ್ಟಿರುವಂಥ ಸಂಜಯ್ ಈಗ ಇಬ್ಬರನ್ನು ಭೇಟಿ ಮಾಡೋದಕ್ಕೆ ಬಿಡ್ತಾನ ಅಂತಲೂ ಕೂಡ ಕಾದ್ ನೋಡ್ಬೇಕಾಗಿರುವಂಥ. ಇನ್ನು ತೇಜಸ್ ತಪ್ಪಿಸ್ಕೊಂಡಿರುವಂಥ ವಿಷಯ ಕರ್ಣನ ತಂದೆ ರಮೇಶ್ಗೂ ಕೂಡ ತಿಳಿದಿದೆ. ಈ ಕಾರಣದಿಂದಾಗಿ ನಿತ್ಯ ಮತ್ತೆ ತೇಜಸ್ ಮತ್ತೆ ಒಂದಾಗ್ತಾರಾ ಇಲ್ವಾ ಅಂತ ಕೂಡ ಕಾದ್ ನೋಡ್ಬೇಕಾಗಿರುವಂಥದ್ದು. ನಿತ್ಯ ತೇಜಸ್ನ ಭೇಟಿಯಾಗುವಷ್ಟರಲ್ಲೇ ತೇಜಸ್ನ ಮತ್ತೆ ಕಿಡ್ನಾಪ್ ಮಾಡಿಸ್ತಾರಾ ಅಂತಲೂ ಕೂಡ ಕಾದ್ ನೋಡ್ಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. Karna ಧಾರಾವಾಹಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಪ್ರಕಾರ ನಿತ್ಯ ಹಾಗೂ ತೇಜಸ್ ಒಂದಾಗಬೇಕಾ ಒಂದಾಗಬಾರ್ದಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.